ಸೇರಿ ಇವತ್ತು ಕಲ್ಲು ಬಂಡೆ ಕಾರ್ಮಿಕರನ್ನ ಸುಮಾರು ಹತ್ತು ಸಾವಿರ ಜನವನ್ನು ಇವತ್ತು ಬೀದಿ ಪಾಲು ಮಾಡೋಕ್ಕೆ ಮುಂದಾಗಿದ್ದಾರೆ.
ಕಲ್ಲು ಬಂಡೆ ಕಾರ್ಮಿಕರ ಪರ ಧ್ವನಿ ಎತ್ತಲು ಸಂಘಟನೆ ಸಜ್ಜು. ಸರ್ಕಾರದಿಂದ ಕಲ್ಲು ಬಂಡೆ ಕಾರ್ಮಿಕರಿಗೆ ಯಾವುದೇ ಅನುಕೂಲವಿಲ್ಲ. ಕಲ್ಲು ಬಂಡೆ ಕಾರ್ಮಿಕರ ಪರ ಧ್ವನಿ ಎತ್ತಲು Chintamani ತಾಲೂಕಿನ ಜುಂಜನಹಳ್ಳಿ ಕ್ರಾಸ್ ಬಳಿ ಇರುವ ಬೆಟ್ಟದ ಬಳಿ ನೂತನವಾಗಿ ಕಲ್ಲು ಬಂಡೆ ಕಾರ್ಮಿಕರ ನೂತನ ಸಂಘಟನೆಯನ್ನ ಪ್ರಾರಂಭಿಸಲಾಗಿದ್ದು, ಮೊದಲೇ ದಿನವೇ ಸರ್ಕಾರಕ್ಕೆ ಹಲವು ಮನವಿಗಳನ್ನ ನೀಡಿ ಎಚ್ಚರಿಕೆ ನೀಡಿದ್ದಾರೆ. ನೂರಾರು ವರ್ಷಗಳಿಂದ ಬಂಡೆ ಕಾರ್ಮಿಕರು ಬಂಡೆಗಳನ್ನ ನಂಬಿ ಜೀವನವನ್ನ ನಡೆಸುತ್ತಾರೆ. ಆದರೆ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಆಸರೆ ಇಲ್ಲದಂತಾಗಿದೆ. ಕರೋನಾ ಸಂದರ್ಭದಲ್ಲಿಯೂ ಕೂಡ ಯಾವುದೇ ಅನುದಾನ ಸಹಕಾರ ಸಿಕ್ಕಿಲ್ಲ. ಕಲ್ಲು ಬಂಡೆ ಕುಟುಂಬಗಳು ಸಾಕಷ್ಟು ಜನ ಕುಡಿತದ ಚಟಕ್ಕೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಕಲ್ಲು ಬಂಡೆ ಜೀವನವನ್ನ ನಡೆಸುತ್ತಿರುವ ಅರವತ್ತು ವರ್ಷ ಮೇಲ್ಪಟ್ಟ ದುಡಿದ ಕುಟುಂಬಗಳಿಗೆ ಹತ್ತು ಸಾವಿರ ಪ್ರೋತ್ಸಾಹ ಹಣವನ್ನ ಕೊಡುವಂತೆ ಒತ್ತಾಯ ಮಾಡಿದ್ದಾರೆ. ಇನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಡೆಗಳ ಬಳಿ ಒಂದು ಮುಳ್ಳು ಕಂಬಿ ಹಾಕಿ ಇಲ್ಲಿಗೆ ಬರಬಾರದು ಎಂದು ಹೇಳುತ್ತಿದ್ದಾರೆ. ಆದರೆ ಇಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವತ್ತಾದ್ರೂ ಇಲ್ಲಿಗೆ ಬಂದು ಅಳತೆ ಮಾಡಿದ್ದೀರಾ, ಇಲ್ಲಿ ಗಿಡ ನೆಡುತ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ರಾಜ್ಯದಲ್ಲಿ ಸುಮಾರು ಹತ್ತು ಸಾವಿರ ಜನ ಬಂಡೆ ಕೂಲಿ ಕಾರ್ಮಿಕರಿಗೆ ಅನ್ಯಾಯವಾಗಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಬಂಡೆ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸೇರಿ ಇವತ್ತು ಕಲ್ಲು ಬಂಡೆ ಕಾರ್ಮಿಕರನ್ನ ಸುಮಾರು ಹತ್ತು ಸಾವಿರ ಜನವನ್ನು ಇವತ್ತು ಬೀದಿ ಪಾಲು ಮಾಡೋಕ್ಕೆ ಮುಂದಾಗಿದ್ದಾರೆ. ಇದನ್ನು ತಕ್ಷಣವನ್ನು ಮಾನ್ಯ ದಂಡಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಅರಣ್ಯಾಧಿಕಾರಿಗಳು ಕೈ ಬಿಡಬೇಕು ಅಂತ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಚಿಕ್ಕದಾಗಿ ಒಂದು ಪ್ರೆಸ್ ಮೀಟನ್ನು ಕರೆದು ಈ ಬಂಡೆ ಮೇಳವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಮೀನು ಏನಾದರೂ ಜಾಸ್ತಿ ವಿಸ್ತೀರ್ಣ ಇದ್ರೆ ಸುಮಾರು ತಹಸೀಲ್ದಾರ್ ತಹಸೀಲ್ದಾರ್ ಎರಡು ಎಕರೆ ನಮ್ಮ ಜಮೀನು ಕೊಡ್ತಾರೆ. ಆ ಎರಡು ಎಕರೆ ಜಮೀನು ಕೊಟ್ಟುವಾಗ ಒಂದು ಎಕರೆ ಮಾತ್ರ ವಿಸ್ತೀರ್ಣ ಇರ್ತದೆ, ಇನ್ನೊಂದು ಎಕರೆ ಜಿಲ್ಲಾಧಿಕಾರಿಗಳು ಬರೆದು ಜನ ನಿಮ್ಗೆ ವಿಸ್ತೀರ್ಣ ಇಲ್ಲ ಅಂತ ರದ್ದು ಮಾಡ್ತಾರೆ. ಅದೇ ರೀತಿಯಾಗಿ ಈ ಕಲ್ಲುಬಂಡೆಯಲ್ಲಿ ಅರಣ್ಯಾಧಿಕಾರಿಗಳಿಲ್ಲ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಬಂದು ಅವರನ್ನ ಪಾನಿ ಏನು ಮಾಡಿದಾರೋ ರದ್ದು ಮಾಡಬೇಕು ಅಂತ ಕದಾಖಂಡಿತವಾಗಿ ನಾವೆಲ್ಲ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಆಗಲಿ, ಏನು ಹೋರಾಟ ಆಗಲಿ, ನಾವು ತೀವ್ರವಾದಂಥ ಹೋರಾಟವನ್ನು ರಾಜ್ಯಾದ್ಯಂತ ಹಮ್ಮಿಕೊಂತೀವಿ ಅಂತ ಮಾನ್ಯ ಜಿಲ್ಲಾಧಿಕಾರಿ ಅಧಿಕಾರಿಗಳಿಗೂ, ರಾಜ್ಯ ಸರ್ಕಾರಕ್ಕೂ, ಕೇಂದ್ರ ಸರ್ಕಾರಕ್ಕೂ ಒಂದು ಮನವಿ ಮಾಡ್ತಾ.
ಇನ್ನು ನೂತನವಾಗಿ ಕಲ್ಲು ಬಂಡೆ ಕಾರ್ಮಿಕರ ನೂತನ ಸಂಘಟನೆಯ ಪದಾಧಿಕಾರಿಗಳು ಆಯ್ಕೆ ಮಾಡಲಾಗಿದ್ದು, ತಾಲೂಕು ಅಧ್ಯಕ್ಷರಾದ ವೆಂಕಟರಮಣಪ್ಪ, ಗೌರವಾಧ್ಯಕ್ಷರಾದ ರಘುನಾಥ ರೆಡ್ಡಿ, ಕಾರ್ಯದರ್ಶಿ ಉದಯ್ ಕುಮಾರ್, ನಾರಾಯಣಸ್ವಾಮಿ, ಸಿಎಸ್ ವೆಂಕಟರಾಜು, ಅತಾಉಲ್ಲಾ, ಶಿವಣ್ಣ, ಶ್ರೀನಿವಾಸ್, ಅಂಜಪ್, ಕೋನಪ್ಪ, ಅಂಜಿ, ಸಿಆರ್ ರಾಜು ಸೇರಿದಂತೆ ಮತ್ತಿತರರು ಆಯ್ಕೆಯಾಗಿ ಸರ್ಕಾರಕ್ಕೆ ಹಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ.